ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕೆಲವೊಬ್ಬರು ಕ್ವಶನ್ಸ್ ಏನಂದರೆ, ಅಕ್ಕ ಯಾಕೆ ಇನ್ನೂ ಮಕ್ಕಳು ಮಾಡ್ಕೊಂಡಿಲ್ಲ?
ಅಲ್ಲೆಲ್ಲ ನೆಟ್ಟು ಹೋಗಿದ್ದಾರೆ ನೋಡಿ, ನಾಲ್ಕಲ್ಲಿ ನೆಡ್ಸಿದ್ದೀವಿ. ಇಲ್ಲೇನು ಫೆನ್ಸ್ ಏನೂ ಹಾಕ್ಸ್ಕೊಂಡಿಲ್ಲ ನಾವಿನ್ನೂ. ಈ ಥರ ಅದಕ್ಕೂ ಅಷ್ಟೇ ಸೇಫ್ಟಿ ಮಾಡಿದ್ದೀವಿ ನಾವು. ಅಲ್ಲಿಂದ ಅಲ್ಲಿವರೆಗೂ ನಮ್ದು ಏನಿದೆ ಎರಡು ಸೈಟು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಪ್ಲ್ಯಾನಿಂಗ್ ಅಂದರೆ, ಗಿಡಗಳನ್ನೆಲ್ಲ ನಾನು ಸೈಟ್ ಹತ್ರ ಹಾಕ್ತೀನಿ ಅಂತ ಹಳೆ ಮನೆ ಹೋಮ್ ಟೂರ್ ಮಾಡಿದಾಗ ಹೇಳಿದ್ದೆ. ಸೈಟ್ ಹತ್ರ ಹಾಕಬೇಕೆಲ್ಲ ದೊಡ್ಡದಾಗಿದೆ ಅಂತ. ಅದನ್ನು ಇವತ್ತು ಹಾಕೋಣ ಅಂತ ಪ್ಲ್ಯಾನಿಂಗ್ ಇದೆ. ನಿನ್ನೆ ಬಂದು ಸೈಟ್ ಹತ್ರ ಕಲ್ಲೆಲ್ಲ ನೆಡ್ಸಿದ್ದಾಯಿತು. ಅದೇ ಈವ್ನಿಂಗ್ವರೆಗೂ ಅದೇ ಕೆಲಸ ಆಗಿದೆ. ಹಾಗಾಗಿ ಇವತ್ತು ನಾನೇ ಗಿಡನೆಲ್ಲ ಅಲ್ಲಿ ನೆಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಳೆ ಬೇರೆ ಬರೋ ಥರ ಆಗಿದೆ ಇವತ್ತು. ಹಂಗಾಗಿ ನೋಡೋಣ, ಮಳೆ ನಿಂತ ಮೇಲೆ ಸ್ವಲ್ಪ ತುಂತುರು ಹನಿ ಇದೆ, ಅದು ನಿಂತೋದ್ಮೇಲೆ ಹಾಕೋಣ ಅಂತ. ಎಲ್ಲ ಅಷ್ಟೇ, ಈ ಪಾಟಲ್ಲಿ ತುಂಬ ಚಿಕ್ಕದ ಗಿಡ ಇದ್ದಾಗ ತಂದಿರ್ತೀವಿ, ಅದು ದೊಡ್ಡದಾಗಿ ಪಾಟೆ ಓಪನ್ ಆಗೋ ಥರ ಇರುತ್ತೆ. ಹಾಗಾಗಿ ಅದನ್ನು ಅಲ್ಲಿ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಕೆಲವೊಂದು ಕ್ವಶನ್ಸ್ಗೆ ಎಷ್ಟೊಂದು ಕ್ವಶನ್ಸ್ ಮಾಡಿದ್ದೀರಾ, ಅದಕ್ಕೆ ನಾನು ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಕ್ವಶನ್ಸ್ ಅಂದರೆ, ಎಲ್ಲರೂ ಹೇಳ್ತಾಯಿದ್ರಿ, ಕ್ವಶನ್ಸಲ್ಲಿ ಕೇಳ್ತಾಯಿದ್ರಿ ಆ್ಯಂಡ್ ಎಲ್ಲರೂ ಧೈರ್ಯ ಹೇಳ್ತಾಯಿದ್ರಿ, ನಿಮ್ಮನೆ ಇಂಡೋರ್ ಪ್ಲ್ಯಾನ್ಸು ಏನೇನು ಇಟ್ಟಿದ್ದೀರಾ ಅದ್ರದ್ದು ವೀಡಿಯೋಸ್ ಮಾಡಿ ಹಾಕಿ ಅಂತ. ಸೊ ಫುಲ್ ವೀಡಿಯೋಸ್ ನೋಡಿ, ಅದರಲ್ಲಿ ನಿಮಗೆ ತೋರಿಸಿ. ತುಂಬ ಏನು ಇಂಡೋರ್ ಪ್ಲ್ಯಾನ್ಸ್ನೆಲ್ಲ ನಾನು ಇಟ್ಕೊಂಡಿಲ್ಲ. ನಾನೇನು ನಮ್ಮ ಪೇರೆಂಟ್ಸ್ ಮನೇಲಿದ್ದೆ, ಅದರಲ್ಲಿ ತುಂಬ ಇಂಡೋರ್ ಪ್ಲ್ಯಾನ್ಸಸ್ ಇಟ್ಟಿದ್ದೆ. ಅಲ್ಲಿಂದ ರಾಮನಗರಕ್ಕೆ ಹೋದ್ಮೇಲೆ ನಿಮ್ಗೇನು ಹೋಮ್ ಟೂರಲ್ಲಿ ತೋರಿಸಿದೆ, ಅದಕ್ಕಿಂತ ಒಂದು ಎಕ್ಸ್ಟ್ರಾ ಇಂಡೋರ್ ಪ್ಲ್ಯಾನ್ಸ್ ಇದೆ. ಸೊ ಅದನ್ನು ನಾನು ನಿಮಗೆ ಆ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಫುಲ್ಲು ವೀಡಿಯೋಸ್ನ ನೋಡಿ. ಆ್ಯಂಡ್ ಕೆಲವೊಬ್ಬರು ಕ್ವಶನ್ಸ್ ಏನಂದರೆ, ಅಕ್ಕ ಯಾಕೆ ಇನ್ನೂ ಮಕ್ಕಳು ಮಾಡ್ಕೊಂಡಿಲ್ಲ, ನೀವು ಮಕ್ಕಳು ಮಾಡಿಕೊಂಡ್ರೆ ನೋವನ್ನೆಲ್ಲ ಮರಿಬೋದು ಅಂತ ಹೇಳಿದ್ದೀರಾ. ಇದು ತುಂಬ ದಿನದಿಂದ ಪ್ಲ್ಯಾನಿಂಗ್ ಇತ್ತು. ಪ್ಲ್ಯಾನಿಂಗ್ ಅಂದರೆ ನಾವೇನು ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ. ಏನಂದರೆ, ಅಲ್ಲಿದ್ದಾಗ ಪ್ರತಿಯೊಂದು ಸಂಪಾದನೆ ಮಾಡಿದ್ದೆಲ್ಲ ಮನೆ ಮೇಲೆ ಸುರಿದು, ಪ್ರತಿಯೊಂದು ಸಾಮಾನು ತಗೊಂಡು, ಪ್ರತಿಯೊಂದು ಐಟಮ್ಸ್ ಮೇಲೂ ನಾನೆಲ್ಲ ಹಾಕಿದ್ದೆ. ಸೊ ಮನೆಯೆಲ್ಲ ಫಿನಿಶಿಂಗ್ ಆಗಿ, ಮನೆಗೆಲ್ಲ ಸೆಟಲ್ಡ್ ಆಗಿ, ಆ್ಯಂಡ್ ನನಗೇನು ಅಂದರೆ, ನನಗೇನು ಕೊರತೆ ಆಗಿದೆ ಅದು ನಮಗಾಗೋ ಮಗುಗೆ ಅದು ಕೊರತೆ ಇರಬಾರ್ದು ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಸೊ ಹಾಗಾಗಿ ಯಾವುದೇ ಥರದ ಕಮಿಟ್ಮೆಂಟ್ ಇಲ್ಲದೇ ಸೆಟಲ್ಡ್ ಲೈಫ್ ಆದಮೇಲೆ ಮಕ್ಕಳು ಮಾಡ್ಕೊಳ್ಳೋಣ ಅನ್ನೋದೊಂದು ಪ್ಲ್ಯಾನಿಂಗಲ್ಲಿ ಇದ್ವಿ ನಾವು. ಸೊ ಅದಾದಮೇಲೆ ನಮ್ಮ ತಾಯಿ ತೀರೋದ್ರು, ನಿಮ್ಗೆ ಗೊತ್ತಿದ್ದಾಗೇ. ಅದಾದಮೇಲೆ ನಂಗೆ 1 ಇಯರ್ ಗ್ಯಾಪ್ ಆಯಿತು.
ಆಮೇಲೆ ಮನೆಗೆಲ್ಲ ಸೆಟಲ್ಡ್ ಆಯಿತು, ಎಲ್ಲ ಆರಾಮಾಗಿತ್ತು ಲೈಫಲ್ಲಿ. ಕಾರನ್ನು ಕೂಡ ತೊಗೊಂಡೆ ನಾನು. ಅದೆಲ್ಲ ಆದಮೇಲೆ ಇನ್ನೇನು ಮನೆ ಇದೆ, ಸೆಟಲ್ಡ್ ಲೈಫ್ ಆಯಿತು, ಕಾರು ತೊಗೊಂಡಾಯಿತು. ಇನ್ನೇನು ನೆಕ್ಸ್ಟು ನಮ್ಗೆ ಹುಟ್ಟೋ ಮಗುಗೆ ಯಾವುದೇ ಥರ ತೊಂದರೆ ಇರಲ್ಲ, ಯಾವುದು ಕಮಿಟ್ಮೆಂಟ್ಸ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇನ್ನೇನು ಮಗು ಮಾಡ್ಕೊಂಡು ನಮ್ಮ ಲೈಫ್ ಕರಿಯರ್ನ ನಾವು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿದ್ವಿ. ಸೊ ಆ ಟೈಮಿಗೆ ನನ್ನ ಆಸೆ ಕನಸು, ನಾ ಕಟ್ಟಿದ ಮನೆ ಪ್ರತಿಯೊಂದೂ ಕಳ್ಕೊಳ್ಳೋ ಹಾಗಾಯಿತು. ಆ್ಯಂಡ್ ಅವ್ರವ್ರ ಲೈಫ್ ಕ್ಯಾರಿಯರ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಗೆ ಗೊತ್ತಿರೋ ಹಾಗೆ ನನ್ನ ಲೈಫ್ ಕೆರಿಯರ್ನ ಹಾಳು ಮಾಡಿಬಿಟ್ರು. ಸೊ ಎಸ್, ಅಫ್ಕೋರ್ಸ್ ಇಷ್ಟು ವರ್ಷ ಕಷ್ಟ ಬಿದ್ದು ಎಲ್ಲ ಸಂಪಾದನೆ ಮಾಡಿ ಆ್ಯಂಡ್ ನಮಗೆ ನಾಳೆ ಆಗೋ ಮಗುಗೆ ಯಾವುದೇ ಥರ ತೊಂದರೆ ಇರಬಾರ್ದು ಅಂತ ಎಲ್ಲ ಆ ಮನೆ ಮೇಲೆ ಇನ್ವೆಸ್ಟ್ ಮಾಡಿ, ಪ್ರತಿಯೊಂದು ಐಟಮ್ಸ್ ಮೇಲೂ ಇನ್ವೆಸ್ಟ್ ಮಾಡಿ ಆ್ಯಂಡ್ ಪ್ರತಿಯೊಂದು ದುಡ್ಡೆಲ್ಲ ಅಲ್ಲಿಗೆ ಹಾಕಿ ಎಲ್ಲ ಕಳ್ಕೊಂಡ್ವಿ. ಆ್ಯಂಡ್ ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಅನ್ನಿಸ್ತು. ಸೊ ಎಸ್, ಅಫ್ಕೋರ್ಸ್ ನೀವು ಹೇಳ್ದಂಗೆ, ನೀವು ಹೇಳೋದು ಸತ್ಯ, ನಮಗೋಸ್ಕರ ಯಾರಾದರೂ ಇರಬೇಕು. ಸೊ ನಾವು ಯಾರೋ ಆಸೆ ಕನಸಿಗೆ ಬೆಲೆ ಕೊಡೋಕ್ಕೋಗಿ ನನ್ನ ಆಸೆ ಕನಸು, ನನ್ನ ಲೈಫ್ ಕರಿಯರ್ನ ನಾನು ಹಾಳು ಮಾಡಿಕೊಂಡೆ. ಅಫ್ಕೋರ್ಸ್ ಆ ಒಂದು ಸ್ವಲ್ಪ ದಿನ ನಮ್ಮನ್ನು ಆಚೆ ಹಾಕದೆ ಇದಾಗಿದ್ದರೆ ನಾವೂ ಮಗು ಮಾಡಿಕೊಂಡು ಲೈಫಲ್ಲಿ ಸೆಟಲ್ಡ್ ಆಗೋಣ ಅನ್ನೋದೊಂದು ಪ್ಲ್ಯಾನಿಂಗಲ್ಲಿದ್ವಿ. ಸೊ ಆ ಮನುಷ್ಯ ಎಲ್ಲನೂ ತನ್ನ ಸ್ವಾರ್ಥಕ್ಕೋಸ್ಕರ ನಮ್ಮ ಲೈಫ್ನ ಹಾಳು ಮಾಡಿಬಿಟ್ಟ. It's okay. And ನೀವು ಕೇಳಿದ್ದು, ನೀವು ಹೇಳಿದ್ದು ಎಲ್ಲ ಸತ್ಯ. ಮುಂದಿನ ದಿನಗಳಲ್ಲಿ ನಾನು ಇವತ್ತು ಯಾವುದೇ ಥರದ ಲೈಫಲ್ಲಿ ಪ್ಲ್ಯಾನಿಂಗ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದನ್ನು. ಸೊ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಅಫ್ಕೋರ್ಸ್ ನೀವು ಹೇಳಿದ ಸತ್ಯ, ಮಗು ಮಾಡ್ಕೊಳ್ಳೋದ್ರಿಂದ ನಮಗೂ ಅಷ್ಟೇ ಲೈಫ್ ಚೆನ್ನಾಗಿರುತ್ತೆ, ಸತ್ಯ. ನಾವು ಯಾರನ್ನೋ ನಂಬಿ ಯಾರ ಲೈಫ್ನೋ ಉಳ್ಸೋಕ್ಕೋಸ್ಕರ ನಮ್ಮ ಲೈಫ್ನ ಹಾಳು ಮಾಡ್ಕೊತೀವಿ ಅನ್ನೋದು ನಾವು ಇದಕ್ಕೇ. ಸೊ ಮುಂದಿನ ದಿನದಲ್ಲಿ ನಮಗೆ ದೇವರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾವು ಯಾವತ್ತೂ ಮಗುನೇ ಮಾಡ್ಕೋಬಾರ್ದು ಅನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ಒಂದು ಆಸೆ ಇತ್ತು, ನಾಳೆ ನಮ್ಮ ಮಗು ಆದರೆ ಒಂದು ಮನೆ ಆ್ಯಂಡ್ ಅದಕ್ಕೆಲ್ಲ ಸೆಟಲ್ ಲೈಫ್ ಇರಬೇಕು. ನಾವು ಬೇರೆ ಕಡೆ ಇನ್ನೊಂದು ಕಮಿಟ್ಮೆಂಟು, ಸಾಲ ಅದೆಲ್ಲ ಇಟ್ಕೊಂಡು ಮಗು ಮಾಡಿಕೊಂಡ್ರೆ ಅದು ಫ್ರಸ್ಟ್ರೇಷನ್ ಎಲ್ಲ ಮಗು ಮೇಲೆ ಹಾಕಿ ನನಗೆ ನಮ್ಮ ಥರ ಲೈಫ್ನ ಲೀಡ್ ಮಾಡೋದು ಬೇಡ, ಸೆಟಲ್ ಲೈಫ್ ಲೀಡ್ ಮಾಡಬೇಕದು. ಅದಕ್ಕೊಂದು ನಾವು ಜನ್ಮ ಕೊಟ್ಟಮೇಲೆ ಅದಕ್ಕೆ ಒಳ್ಳೆ ಲೈಫ್ನ ನಾವು ಕೊಡಬೇಕು. ಯಾಕಂದರೆ ಮಕ್ಕಳನ್ನ ನಮ್ಮ ಸ್ವಾರ್ಥಕ್ಕೆ ಇರೋದಲ್ಲ. ಸೊ ಅದು ಭೂಮಿ ಮೇಲೆ ಬಂದಮೇಲೆ ಅದರೇ ಆದ ಒಂದು ಲೈಫ್ ಅಂತ ಇರುತ್ತೆ. ಅದಕ್ಕೆ ನಮ್ಮ ಕಮಿಟ್ಮೆಂಟ್ಸ್ನ, ನಮ್ಮ ಒಂದು ಆಸೆ ಕನಸನ್ನ ಏರಿ ನಮ್ಮ ಜೀವನ ರೂಪಿಸ್ಕೊಳ್ಳೋಕ್ಕೋಸ್ಕರ ಆ ಮಗು ಜೀವನ ಹಾಳು ಮಾಡೋಕ್ಕೆ ನನಗಿಷ್ಟ ಇಲ್ಲ. ನಾವೇನು ಕಷ್ಟಪಟ್ಟಿರ್ತೀವಿ ಅದನ್ನು ಆ ಮಗು ಕಷ್ಟಪಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನೆಲ್ಲ ಸೆಟಲ್ಡ್ ಆಗೇ ಮಗು ಮಾಡ್ಕೋಬೇಕನ್ನೋ ಒಂದು ಇಂಟೆನ್ಷನಲ್ಲಿ ನಾನು ಇದನ್ನು ಜಾಸ್ತಿ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಅಯ್ಯೋ ಬಿಡು, ಮಾಡ್ಕೊಂಡ್ರಾಯ್ತು, ನಮ್ಮ ತಾಯಿ ತೀರೋದ್ರು, ನಮ್ಮನೆ, ಈ ಮನುಷ್ಯನ ನೋಡ್ಕೋಬೇಕು, ಆ ಮನುಷ್ಯನ ಯೋಗಕ್ಷೇಮ, ಆ ಮನುಷ್ಯನ ಬಗ್ಗೆ, ಆ ಮನುಷ್ಯನ ಕೆರಿಯರ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡಿಬಿಟ್ಟೆ. ತಪ್ಪು ಮಾಡಿಬಿಟ್ಟೆ ನಾನು. ಆ ಟೈಮಲ್ಲಿ ಅಯ್ಯೋ ನನ್ನ ಲೈಫ್, ನನ್ನ ಗಂಡ, ನನ್ನ ಮನೆ, ನನ್ನ ಸಂಸಾರ, ನನ್ನ ಮಗು ಅನ್ನೋದನ್ನು ನಾನು ಯೋಚನೆ ಮಾಡಿದರೆ ಇವತ್ತು ಯಾರೇ ಕೈ ಬಿಟ್ಟರು ನಮ್ಮ ಲೈಫಲ್ಲಿ ಒಂದು ಮಗು, ನಮ್ಮ ಲೈಫ್ ತುಂಬ ಚೆನ್ನಾಗಿರ್ತಿತ್ತು. ಸೊ ಅದನ್ನು ಕೂಡ ಮನುಷ್ಯ ಸಹಿಸ್ತಾ ಇರಲಿಲ್ಲ. ಸೊ ಯಾವತ್ತೂ ನನ್ನ ಹತ್ರ ನೀವು, ನಮ್ಮಮ್ಮ ಯಾವಾಗೂ ಹೇಳೋಳು, ನೀನು ಒಂದು ಮಗು ಮಾಡ್ಕೊಂಡು ನನಗೆ ನೀನಿದ್ಯಾ, ನಿನಗೆ ಯಾರಿದ್ದಾರೆ ಅಂತ ನಮ್ಮಮ್ಮ ಯಾವಾಗೂ ಹೇಳೋರು. ಸೊ ಆ ಒಂದು ಇಂಟೆನ್ಷನಲ್ಲಿ ಆ ಮನುಷ್ಯ ನನಗೆ ಯಾವತ್ತೂ ಆ ಮಾತು ಹೇಳಿಲ್ಲ. ಜನ್ಮ ಕೊಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಲೈಫ್ ಕೆರಿಯರ್ನ ನಾನು ಸ್ಪಾಯ್ಲ್ ಮಾಡಿಕೊಂಡು ಆ ಮನುಷ್ಯನ ಲೈಫ್ ಕೆರಿಯರು ಇವತ್ತು ಚೆನ್ನಾಗಿದೆ, ಇನ್ನೊಂದು ಮದುವೆ ಆಗಿದ್ದಾರೆ, ಆ ಮನೆ ನೋಡಿ, ಆ ಐಟಮ್ಸ್ ಎಲ್ಲ ನೋಡಿ, ಆ್ಯಂಡ್ ಆ ಯಪ್ಪನ ಹಿಂದೆ ಇನ್ನೊಬ್ಳು ಬಂದಿದ್ದಾಳೆ ಅಂದರೆ ಆ ಮನೇನ ನಾನು ಹೇಗಿಟ್ಟಿದ್ದೆ, ಎಷ್ಟು ಆಸೆ ಕನಸಿಂದ ಕಟ್ಟಿದ್ದೆ, ಆ್ಯಂಡ್ ಆ ಮನುಷ್ಯನ ಕೆರಿಯರ್ ಬಗ್ಗೆ ನಾನು ಎಷ್ಟು ಯೋಚನೆ ಮಾಡಿದ್ದೆ, ಆ್ಯಂಡ್ ನಮ್ಮಮ್ಮನ ಇನ್ಸೂರೆನ್ಸ್ ಅಮೌಂಟು, ಪ್ರತಿಯೊಂದು ಅಮೌಂಟು ಆ ಮನುಷ್ಯನಿಗೆ ಕೊಟ್ಟಿದ್ದೆ, ಆ್ಯಂಡ್ ಮನೆಯೂ ಹೆಸ್ರಿಗೆ ಮಾಡಿದ್ದೆ. ಸೊ ನನ್ನ ಲೈಫ್ ಕೆರಿಯರ್ಗಿಂತ ಆ ಮನುಷ್ಯನ ಕೆರಿಯರ್ನ ನಾನು ತುಂಬ ಡೆವಲಪ್ ಮಾಡಿದೆ. ಸೊ ಹಾಗಾಗಿ ಆ ಮನುಷ್ಯ ನನ್ನ ಕೆರಿಯರ್ನ ತುಳಿದ್ಬಿಟ್ಟ ಅಷ್ಟೇ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಒಂದು 2 ಇಯರ್ಸ್ ಮಗು ಕೂಡ ಇರ್ತಾಯಿತ್ತು. ಸೊ ಇನ್ನು ಮುಂದೆ ನಾನು ಆ ಕೆಲಸ ಮಾಡ್ಕೊಳ್ಳೋಕೆ ಹೋಗಲ್ಲ. ನಮ್ಮ ಲೈಫ್, ನಮ್ಮ ಜೀವನ, ಅದ್ರ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲರೂ ತುಂಬ ಮೆಸೇಜಸ್ ಮಾಡಿದ್ರಿ, ಹೇಳಬೇಕು ಅನ್ನಿಸ್ತು, ಹೇಳಿದೆ. ಕೆಲವೊಬ್ಬರು ನಂಬೋದು, ಕೆಲವೊಬ್ಬರು ನಂಬದೇ ಇರ್ಬೋದು. ಬಟ್ ಯಾರು ಕ್ವಶನ್ಸ್ ಮಾಡಿದ್ದೀರಾ, ಇದಂತೂ ಸತ್ಯ. ಅದೇ ಒಂದು ರೀಸನ್ಸ್ಗೋಸ್ಕರ, ಆ ಮನುಷ್ಯನಿಗೋಸ್ಕರ, ಆ ಮನುಷ್ಯನ ಕೆರಿಯರ್ಗೋಸ್ಕರ ನಾನು ನನ್ನ ಕೆರಿಯರ್ ಬಗ್ಗೆ, ಮಗು ಬಗ್ಗೆ ಯೋಚನೆ ಮಾಡಿರಲಿಲ್ಲ. It's okay. ನಮ್ಮ ಲೈಫ್ನ ಹಾಳು ಮಾಡಿ ಅವ್ರ ಲೈಫಲ್ಲಿ ಎಷ್ಟು ಚೆನ್ನಾಗಿರ್ತಾರಲ್ವ. ಆ್ಯಂಡ್ ಯಾರ್ಯಾರೆಲ್ಲ ಪಾಸಿಟಿವ್ ಆಗಿ ಮೆಸೇಜಸ್ ಮಾಡಿದ್ದೀರಾ ಎಲ್ರಿಗೂ ತುಂಬ thanks. And full ವೀಡಿಯೋಸ್ನ ನೋಡಿ. Thank you.
ಇಲ್ಲಿ ಫುಲ್ಲು ತಂದ ತಕ್ಷಣ ಇಟ್ಕೊಂಡಿದ್ದೆ ಔಟ್ಸೈಡಲ್ಲಿ ಗಿಡಗಳ್ನ. ಸೊ ನನಗೆ ಗಿಡಗಳು ಬೆಳೆಸೋದಂದ್ರೆ ತುಂಬ ಇಷ್ಟ. ಸೊ ಈ ಮನೆಗೆ ಬಂದಮೇಲೆ ಈ ಥರ ಉದ್ದಕ್ಕೆ ಪ್ಯಾಸೇಜ್ ಇತ್ತು ಆ್ಯಂಡ್ ಮುಂದೆಗಡೆ ಗೇಟ್ ಕೂಡ ಇದೆ ಈ ಮನೆಗೆ. ಸೊ ಹಾಗಾಗಿ ಸೇಫ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸೊ ಗಿಡಗಳೆಲ್ಲ ತುಂಬ ದೊಡ್ಡದಾಗಿರೋದ್ರಿಂದ ಇಲ್ಲಿ ಇಟ್ಕೊಳ್ಳೋಕ್ಕೂ ಹಿಂಸೆ ಅನಿಸ್ತು. ಹಾಗಾಗಿ ಕಿರಣ ನಾನೇ ನೆಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಬಂದು ಇಲ್ಲಿ ಕಲ್ಲೆಲ್ಲ ನೆಟ್ಟು ಹೋಗಿದ್ದಾರೆ ನೋಡಿ. ನಾಲ್ಕು ಕಲ್ಲು ನೆಡ್ಸಿದ್ದೀವಿ. ಇಲ್ಲೇನು ಫೆನ್ಸ್ ಏನೂ ಹಾಕ್ಸ್ಕೊಂಡಿಲ್ಲ ನಾವಿನ್ನೂ. ಇವಾಗ ಹಾಕ್ಸಿದ್ರೂ ಮತ್ತೆ ಮನೆಗೇ ಕಟ್ಟುವಂಥದ್ದಾದರೆ ಮತ್ತೆ ಅದೆಲ್ಲ ಕಿತ್ತಾಕಬೇಕು. ಅದಕ್ಕೆ ನಾಲ್ಕು ದಿಕ್ಕಿಗೆ ಹಾಕ್ಸಿದ್ದೀವಿ. ಸೊ ಇದು ರೋಡ್ ಸೈಡ್ಗೆ ಈ ಗಿಡಗಳನ್ನೆಲ್ಲ ಹಾಕ್ತಾಯಿದ್ದೀವಿ. ಯಾಕೆಂದರೆ ಒಳಗಡೆ ಹಾಕ್ಕೊಂಡ್ರೆ ಹಿಂಸೆ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲೇ ಹಾಕ್ಕೊಳ್ಳೋಣ ಅಂತ ಇಬ್ಬರು ಸೇರಿ ನೆಡ್ತಾ ಇದ್ದೀವಿ. ಮಳೆ ಬರೋ ಥರ ಇತ್ತು. ಮಳೆ ಬಂದಮೇಲೆ ಇನ್ನೂ ಖುಷಿಯಾಗಿರ್ತಿತ್ತು ಅಗಿಯೋದಕ್ಕೆ. ಸೊ ಈಗೂ ಅಷ್ಟೇ ಅಗಿಯೋದಕ್ಕಾಗಲಿ ಗಿಡ ನೆಡೋದಕ್ಕಾಗಲಿ ಬಿಸಿಲು ಕೂಡ ಇರಲಿಲ್ಲ, ಆರಾಮಾಗಿ ನೆಟ್ವಿ. ಸೊ ಒಂದು 3-4 ನೆಟ್ವಿ. ಆ್ಯಂಡ್ ಗೌರ್ಮೆಂಟವರು ಕೂಡ ಇಲ್ಲಿ ಕೆಲವೊಂದು ನೆಟ್ಟಿದ್ರು. ಸೊ ಅದಕ್ಕೆ ಈ ಥರ ಎಲ್ಲ ಮೇಕೆ ಹಸು ಏನು ತಿನ್ನಬಾರ್ದು ಅಂದ್ಬಿಟ್ಟು ಈ ಥರ ಅದಕ್ಕೂ ಅಷ್ಟೇ ಸೇಫ್ಟಿ ಮಾಡಿದ್ದೀವಿ ನಾವು. ಈಗೇನು ನೆಡ್ತಾಯಿದ್ದೀನಿ, ಇದೊಂದು ಮತ್ತು ಅದರಲ್ಲಿರೋ ಅಕ್ಕಪಕ್ಕ ಎರಡು ಗಿಡ ಮಾತ್ರ ನೆಟ್ಟಿದ್ವಿ. ಮಿಕ್ಕಿದ ಎರಡು ಹೊಂಗೆ ಮರನ ಗೌರ್ಮೆಂಟವರೇ ನೆಟ್ಟಿದ್ರು. ಇಲ್ಲೆಲ್ಲ ಹಳ್ಳಿಗಳ ಕಡೆ ಗೌರ್ಮೆಂಟವರೆಲ್ಲ ಬಂದು ನೆಡ್ತಾರೆ ಗಿಡಗಳ್ನ. ಸೊ ಅದೂ ಅಷ್ಟೇ ಮೇಕೆ ಎಲ್ಲ ಮೇಯ್ದುಬಿಟ್ಟಿತ್ತು. ಈ ಥರ ಕಟ್ಬಿಟ್ರೆ ಏನು ಹಸು ಆಗಲಿ ಮೇಕೆ ಇದ್ದರೂ ಮೇಯಲ್ಲ ಅನ್ನೋ ಕಾರಣಕ್ಕೆ ಈ ಥರ ಎಲ್ಲ ನೆಟ್ವಿ. ಮಳೆ ಕೂಡ ಬಂತು. ಸೊ ಮಳೆ ಬಂದರೂ ಬಿಡಲಿಲ್ಲ ನಾವಿಬ್ಬರು. ಮಳೆ ನಿಂತ ಮೇಲೆ ಎಲ್ಲ ಕ್ಲಿಯರಾಗಿ ಮಾಡೇ ಬಂದ್ವಿ. ಸೊ ನಾನು ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ ನೀಟಾಗಿ ಫಿನಿಶಿಂಗ್ ಆಗೋವರೆಗೂ ನನಗೆ ನಿದ್ದೆ ಬರೋಲ್ಲ. ನನಗದು ಮುಗಿಸೇ ಬರಬೇಕು. ಇನ್ನು ಸೈಟ್ ಹತ್ರ ಕಲ್ಲು ನೆಡೋಕ್ಕಾಗಲಿ ಗಿಡ ನೆಡೋಕ್ಕಾಗಲಿ ಪದೇ ಪದೇ ಹೋಗೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇಲ್ಲಿ ಸೈಟ್ ಏನಿದೆ ನಮ್ಮದು ಸ್ಟಾರ್ಟಿಂಗ್ ಇಲ್ಲಿ ಕಲ್ಲು ನೆಟ್ಟಿದ್ದೀವಲ್ಲ, ಅಲ್ಲಿಂದ ಅಲ್ಲಿವರೆಗೂ ನಮ್ದು ಏನಿದೆ ಎರಡು ಸೈಟು ಫುಲ್ಲು ನೆಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಒಂದು ಕೆಲವೊಂದನ್ನು ಅವರೇ ನೆಟ್ಟಿದ್ದರು. ಸೊ ಅದನ್ನು ಸೇಫ್ ಮಾಡಿದ್ದೀವಿ ಅಷ್ಟೇ. ಸೊ ನೆಟ್ಟು ಬಂದಿದ್ದೀವಿ. ಯಾವಾಗಾದರೂ ಮಳೆ ಇದ್ದಾಗ ಹೋಗಲ್ಲ, ಮಳೆ ಇಲ್ಲದೆ ಇದ್ದಾಗ ಹೋಗಿ ನೀರು ಹಾಕಬೇಕು. ನಾವು ಹೇಗೆ ಅದನ್ನು ಬೆಳೆಸ್ತೀವಿ ಹಾಗೆ. ಸೊ ಗಿಡಗಳು ಹಾಕಿದ್ಮೇಲೆ ಅದಕ್ಕೆ ಗೊಬ್ಬರ ಹಾಕಿ ಚೆನ್ನಾಗಿ ಸ್ವಲ್ಪ ಬೆಳೆಯೋವರೆಗೂ ಆದರೆ ಸರಿ. ಈಗ ಈ ಥರ ಕಾಣ್ತಾಯಿದೆ. ಇದೊಂದಿದೆ, ಇದನ್ನು ಯಾರಿಗಾದ್ರೂ ಕೊಡಬೇಕು. ಸೊ ಈ ಥರ ಕಾಣ್ತಾಯಿದೆ. ಆ್ಯಂಡ್ ಕೆಲವೊಬ್ಬರು ಇಂಡೋರ್ ಪ್ಲ್ಯಾಂಟ್ಸ್ ತೋರಿಸಿ ಅಂತ ಇದ್ರಿ. ಇದು ಬಂದು ರಾಮನಗರದಲ್ಲೇ ತೊಗೊಂಡಿದ್ದು ನಾನು. ಹೈಪರ್ ಮಾರ್ಕೆಟ್ ಅಂತ ಇದೆ, ಅದರಲ್ಲಿ 3000 3500 ಸಮಥಿಂಗ್ ಏನೋ ಕೊಟ್ಟು ತೊಗೊಂಡೆ.
ಇದು ಬಿಟ್ಟರೆ ನೆಕ್ಸ್ಟು ಇದೊಂದು, ಇದು ನಿಮಗೆ ಮನೇಲಿದ್ನಲ್ಲ ಬುದ್ಧಿನ ಹತ್ರ ರಾಮನಗರದ ಮನೇಲಿದ್ದ ಜಾಗದಲ್ಲಿ ಇದನ್ನ ಇಟ್ಟಿದ್ದೆ. ಆ್ಯಂಡ್ ಇದನ್ನು ಅಷ್ಟೇ, ನೀವು ಇದನ್ನೆಲ್ಲ ಹಳೆ ಮನೆಯಲ್ಲೇ ಹೋಮ್ ಟೂರ್ ಮಾಡಿದಾಗ ತೋರಿಸಿದ್ದೀನಿ ನಿಮಗೆ. ಜಾಸ್ತಿ ಇಟ್ಕೊಂಡಿಲ್ಲ ಕೆಲವೊಂದನ್ನು. ಈಗೇನು ತೋರಿಸ್ತಾ ಇದ್ದೀನಿ, 3-4 ಇಂಡೋರ್ ಪ್ಲ್ಯಾಂಟ್ಸ್ ಮಾತ್ರ ಇಟ್ಟಿದ್ದೀನಿ. Thank you so much.